ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯ ರಾಜಕಾರಣದಲ್ಲಿ, ಸಾಮಾಜಿಕ ಬದುಕಿನಲ್ಲಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರಿತೇ ಮಾತು. ಅದು ಸಹಜ ಕೂಡ. ಒಂದು ದಾಖಲೆಯನ್ನು ಮುರಿದ ಸಂದರ್ಭದಲ್ಲಿ ಇಂಥದ್ದಾಗ್ತಾ ಇರುತ್ತೆ. ಹೊಸ ದಾಖಲೆಗಳ ಸೃಷ್ಟಿ, ಸ್ವಲ್ಪ ಕಾಲ ಚರ್ಚೆ ನಡೆಯುತ್ತೆ, ಇನ್ನೊಂದಾಗುತ್ತೆ. ಇದೆಲ್ಲ ಸಹಜ ಸಹಜ ಸಹಜ. ಆದರೆ ಮುಖ್ಯಮಂತ್ರಿಗಳು ಈಗ ಈ ದಾಖಲೆಯನ್ನು, ಏನು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದ್ರು. ಈ ಸಂದರ್ಭದಲ್ಲಿ ಬೇರೆ ಬೇರೆ ಮೆಸೇಜ್ಗಳು, ಸಂದೇಶಗಳು ಹೋಗ್ತಾ ಇರೋದು. ಬಹಳ ಮುಖ್ಯವಾಗಿ ಅಧಿಕಾರ ಹಂಚಿಕೆಯ ಪ್ರಶ್ನೆ. ಈ ಕುರಿತು ಹಲವು ತಿಂಗಳುಗಳಿಂದ ಚರ್ಚೆ ನಡೀತಾನೆ ಇದೆ. ಸಿದ್ದರಾಮಯ್ಯನವರ ಬೆಂಬಲಿಗರು ಒಂದು ರೀತಿ ಹೇಳಿಕೆ ನೀಡಿದರೆ, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಇನ್ನೊಂದು ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ. ಇವನ್ ಡಿ ಕೆ ಅವರಿಗೆ ಹತ್ತಿರ ಆದಂಥ ರಾಮನಗರ ಶಾಸಕರು ಆರು ಮತ್ತು ಒಂಬತ್ತನೇ ತಾರೀಕನ್ನು ನೀಡಿದರು. ಅದೇನು ಆರು ಮತ್ತು ಒಂಬತ್ತು, ಆ ದಿನ ಭಾಳ ಚೆನ್ನಾಗಿದೆ, ಅವಾಗ ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ಸ್ವೀಕರಿಸ್ತಾರೆ ಅಂತ. ಅದವರ ಆಸೆ, ತಪ್ಪಲ್ಲ. ರಾಜಕಾರಣದಲ್ಲಿ ಆಸೆ ಕನಸುಗಳಿರ್ತವೆ, ಅದರಿಂದಲೇ ರಾಜಕಾರಣಕ್ಕೆ ಜೀವಂತಿಕೆ ಬರುವಂಥದ್ದು. ಆರನೇ ತಾರೀಕಾಯಿತು, ಒಂಬತ್ತನೇ ತಾರೀಕಾಯಿತು. ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಆಗಾಗ ಕೊಡುತ್ತಿರುವ ಸಂದೇಶ ಏನು? ಏನು ಸಂದೇಶವನ್ನು? ಇದನ್ನು ನಾನು ಹೇಳೋದಕ್ಕೆ ಭಾಳ ಮುಖ್ಯವಾದ ಕಾರಣ, ಇವತ್ತು ಹೊಸ ದಾಖಲೆಯನ್ನು ಸೃಷ್ಟಿಸಿದ ನಂತರ ಇವತ್ತು ಅವರು ಹಾವೇರಿಯಲ್ಲಿ ಹಾವೇರಿಯಲ್ಲಿ ಆಡಿದ ಮಾತು. ಅವರು ಹೇಳಿದರು, ಜನ ಎಲ್ಲಿವರೆಗೆ ಆಶೀರ್ವಾದ ಮಾಡ್ತಾರೋ ಅಲ್ಲಿವರೆಗೆ ಇರ್ತೀವಿ. ಈಗ ನಾನು ಇಲ್ಲಿವರೆಗೆ ಬೆಳಕ ಬಂತಿರ್ತೀನಿ, ಇನ್ನೂ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅನ್ನುವ ಮಾತನ್ನು ಹೇಳಿದರು. ಆದರೆ ಅವರು ಅದು ಅಲ್ಲಿ ನಿಲ್ಲಿಸಿಲ್ಲ, ಅಲ್ಲಿಗೆ ನಿಲ್ಲಿಸಿಲ್ಲ. ನನ್ನ ಆಡಳಿತದ ಬಗ್ಗೆ ನನಗೆ ತೃಪ್ತಿ ಇದೆ ಮತ್ತು ಜನ ಎಲ್ಲಿವರೆಗೆ ನನ್ನನ್ನು ಆಶೀರ್ವದಿಸ್ತಾರೋ ಅಲ್ಲಿಯವರೆಗೆ ಇರ್ತೀನಿ. ಇದು this a different messages chief minister is giving. ಒಂದು ಇನ್ನೆಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂದರೆ ಯಾವಾಗಲೂ ಬಿಟ್ಟುಕೊಡ್ತಾರೆ ಕಾಣುತ್ತೆ ಅನ್ನೋ ಹಾಗೆ. ಆದರೆ ಜನರ ಆಶೀರ್ವಾದವರೆಗೆ ಇರ್ತೀನಿ ಅಂತ ಅಂದರೆ then again that ಅಧಿಕಾರ ಹಂಚಿಕೆ ಸೂತ್ರ ಇನ್ನೊಂದು ಮತ್ತೊಂದನ್ನು ಅವ್ರು ಡಿನೈ ಮಾಡ್ದಂಗಲ್ವಾ. ಆದರೆ ಅವರ ಈ ಹೇಳಿಕೆಯ ಮೇಲೆ ಪ್ರತಿಕ್ರಿಯೆಗಳು ಪ್ರಾರಂಭ ಆಗಿವೆ.
ಏನು ಪ್ರತಿಕ್ರಿಯೆಗಳು? ಸೊ ಈಗ ಈ ಹೇಳಿಕೆಯ ಕುರಿತು ಪ್ರಿಯಾಂಕಾ ಖರ್ಗೆ ಅವರನ್ನು, ಸಚಿವ ಪ್ರಿಯಾಂಕಾ ಖರ್ಗೆ ಅವರನ್ನು ಸುದ್ದಿಗಾರರು ಕೇಳಿದಾಗ ಅವರು ನೀಡಿದ ಪ್ರತಿಕ್ರಿಯೆ ಒಂದು ರೀತಿಯದು. ಸೊ ಅವರು ದೇವರಾಜ ಅರಸಿಗೂ ಒಂದಿನ ಮುಗೀತು, ಎಲ್ಲರೂ ಮುಗೀತು, ಇದೆಲ್ಲ ಭಾಳ ಸಹಜವಾದ್ದು. ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟರೆ ಆಶ್ಚರ್ಯ ಇಲ್ಲ, ಅವರೇ ಹೇಳಿದ್ದಾರೆ ಬಿಡಬೇಕಾಗತ್ತೆ ಅನ್ನೋ ಅರ್ಥದಲ್ಲಿ ಅವರು ಮಾತನಾಡಿದರು. ಅದರ ಜೊತೆಗೆ ಸೊ ಸಿದ್ದರಾಮಯ್ಯನವರ ಬೆಂಬಲಿಗರಲ್ಲಿ ಪ್ರಮುಖರಾಗಿರುವಂಥ ಸಚಿವ ಮಹದೇವಪ್ಪನವರು ನಿನ್ನೆ ಹೇಳಿದ ಮಾತು, ಸೊ ಸಿದ್ದರಾಮಯ್ಯನವರು ಇಲ್ಲ ಅಂದರೆ ಕಾಂಗ್ರೆಸ್ಸೇ ಇಲ್ಲ ಅನ್ನುವ ರೀತಿ ಅವರು ಮಾತನಾಡಿದರು. ಅದಕ್ಕೆ ಸ್ವಲ್ಪ ಕಟುವಾಗಿಯೇ ಪ್ರಿಯಾಂಕಾ ಖರ್ಗೆ ಪ್ರತಿಕ್ರಿಯೆ ನೀಡಿದರು, ಇದು ಸರಿಯಾದ ಹೇಳಿಕೆ ಅಲ್ಲ ಅಂತ. ಹೀಗೆ ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಇರುತ್ತೆ, ಹೇಳಿಕೆಗೆ ಒಂದು ಪ್ರತಿ ಹೇಳಿಕೆ ಇರುತ್ತೆ ರಾಜಕಾರಣದಲ್ಲಿ. ಆದರೆ ಸಿದ್ದರಾಮಯ್ಯನವರು ಹೇಳಿಕೆ ನೀಡೋದೇನಿದೆಯಲ್ಲ, ಆ ಹೇಳಿಕೆ ಆಯಾ ಕ್ಷಣದ ರಾಜಕಾರಣವನ್ನು ನೋಡಿ ಅವರು ಒಂದೊಂದು ದಾಳವನ್ನು ಮೂವ್ ಮಾಡ್ತಾರೆ. ಅವರು ನೀವು ನೋಡ್ತಾ ಬನ್ನಿ, ಮೊದಲು ಅವರು ಈ ಐದು ವರ್ಷ ನಾನೇ ಇರ್ತೀನಿ ಅನ್ನೋದನ್ನು ಫಸ್ಟ್ ಹೇಳಿರಲಿಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಅಂದರು. ಅದಾದಮೇಲೆ ಐದು ವರ್ಷ ಅಂದರು, ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅಂದರು. ಸೊ ಈಗ ಈ ದೇವರಾಜ ಅರಸು ಅವರ ಈ ದಾಖಲೆಯನ್ನು ಮುರಿದ ಮೇಲೆ, ಅತಿ ಹೆಚ್ಚಿನ ಕಾಲ ಮುಖ್ಯಮಂತ್ರಿ ಆ ದಾಖಲೆ ಮುರಿದ ಮೇಲೆ ಅವರು ಹೇಳಿದ್ದು ಬೇರೆ. ಸೊ ನಾನೇ ಹೈಕಮಾಂಡ್ ಒಪ್ಪಿದರೆ ನಾನೇ ಐದು ವರ್ಷ ಪೂರೈಸ್ತೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದರು. ಆದರೆ ಇವತ್ತು ಇದ್ದಕ್ಕಿದ್ದಾಗೆ ಇನ್ನೂ ಎಷ್ಟು ದಿನೋ ಇರ್ತೀನೋ ಗೊತ್ತಿಲ್ಲ ಈ ಸಂದೇಶವನ್ನು ಹೇಳಿ ಮತ್ತವ್ರದನ್ನ ತಿರುಗಿ ಹೇಳಿದ್ದು ಯಾಕೆ? ಇನ್ನೆಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅನ್ನುವ ಹೇಳಿಕೆ ಏನಿದೆ, ಈ ಹೇಳಿಕೆಯ ಮೂಲಕ ಯು ಸಿ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತು ತಮ್ಮ ಬೆಂಬಲಿಗರಿಗೆ ಸಿದ್ದರಾಮಯ್ಯ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ. ಅಂದರೆ ಈಗ ಕರ್ನಾಟಕದ ರಾಜಕಾರಣದಲ್ಲಿ ಹಾಗೇನೆ ಬಿಸಿ ಸಾಮಾಜಿಕ ಬದುಕಿನಲ್ಲಿ ಸಿದ್ದರಾಮಯ್ಯನವರನ್ನ ಒಂದು ರೀತಿ ಅರಸು ಅವರ ದಾಖಲೆಯನ್ನು ಮುರಿದು ಹೊಸ ದಾಖಲೆಗಳನ್ನು ಸೃಷ್ಟಿಸಿದ ನಾಯಕ ಅನ್ನುವ ವಾತಾವರಣ ಇದೆ. ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡುವವರು ಕೂಡ ಅವ್ರನ್ನ ಟೀಕಿಸುವುದು ಕಷ್ಟ ಅನ್ನುವ ಸ್ಥಿತಿ ಇದೆ. ಅಂದರೆ ಇಡೀ ವಾತಾವರಣ ಸಿದ್ದರಾಮಯ್ಯನವರ ಪರವಾಗಿರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ಹೇಳಿಕೆ ಕೊಡುವ ಮೂಲಕ ಏನು ಸಂದೇಶ ಕೊಟ್ಟರು? ನನ್ನನ್ನು ಬದಲು ಮಾಡುವುದು ಕಷ್ಟ ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅವರು. ಯಾಕೆಂದರೆ ಎರಡು ಅವರ ಹೇಳಿಕೆಗಳ ಎರಡು ಹೇಳಿಕೆಗಳು ಇಟ್ಕೊಂಡು ಒಂದೇ ಒಂದೇ ಉಸಿರಿನಲ್ಲಿ ನೀಡಿದ ಎರಡು ಹೇಳಿಕೆಗಳದು. ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ, ಆದರೆ ಜನರ ಆಶೀರ್ವಾದ ಇರುವವರೆಗೆ ಕೊಡ್ತೀವಿ ಇರ್ತೀನಿ ಅಂದರೆ ಅವರೊಂದು ಆ್ಯಂಟಿಸಿಪೇಟ್ರಿ ಬೇಲ್ ತೆಗೆದುಕೊಂಡ ಹಾಗೆ. ಜನರ ಆಶೀರ್ವಾದ ಎಲ್ಲಿವರೆಗೆ ಇರುತ್ತೆ ಅದು ಚುನಾವಣೆ ಬಂದರೆ ಗೊತ್ತಾಗುತ್ತೆ ಅಲ್ವಾ? ಅದರ ಅರ್ಥ ಜನ ಚುನಾವಣೆಯಲ್ಲಿ ನನ್ನನ್ನು ತಿರಸ್ಕರಿಸಿದರೆ ಹೋಗ್ತೀನಿ ಅನ್ನುವ ಅರ್ಥದಲ್ಲಿ ಅವ್ರು ಮಾತನಾಡಿದ್ರ?
ಏನದು? ಸೊ ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳುವ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಅವರು ಕೊಡುತ್ತಿರುವ ಸಂದೇಶ ಏನು? ನನ್ನನ್ನು ಬದಲಿಸೋದು ಸುಲಭ ಅಲ್ಲ ಅನ್ನೋ ಸಂದೇಶ ಇರ್ಬೋದು. ಯಾಕಂದರೆ ರಾಜಕಾರಣದಲ್ಲಿ ಹಾಗೇನೆ, ಹೇಳಿಕೆಗಳನ್ನು ನೀವು ನೇರವಾಗಿ ತಗೊಳಕ್ಕಾಗಲ್ಲ. ಶಬ್ದಗಳಿಗೆ ಬೇರೆ ಬೇರೆ ರೀತಿಯ ಅರ್ಥಗಳಿದ್ದರೆ ಶಬ್ದಗಳನ್ನು ಮೀರಿ ಒಂದು ರಾಜಕೀಯ ಸಂದರ್ಭದಲ್ಲಿ ಒಂದನ್ನು ಕಮ್ಯುನಿಕೇಟ್ ಮಾಡ್ತಾರೆ. ಇದು ಸಂವಹನ ಅಂತ. ಯಾರ್ಯಾರಿಗೋ ಮೆಸೇಜ್ ಕೊಡೋ ಅಂತಹದ್ದು. ನೋಡಿ, ಈ ಹೇಳಿಕೆಯಲ್ಲಿ ಯಾರ್ಯಾರನ್ನ ಸಂತೋಷ ಪಡಿಸೋ ಒಂದು, ಯು ಸಿ that ಇನ್ನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅನ್ನುವ ಈ ಹೇಳಿಕೆ ಏನಿದೆ, ಇದು ಡಿ ಕೆ ಶಿವಕುಮಾರ್ ಅವರಿಗೆ ಭಾಳ ಸಂತೋಷವನ್ನು ಕೊಡುವಂಥದ್ದು, ಅವರ ಬೆಂಬಲಿಗರಿಗೆ ಸಂತೋಷವನ್ನು ಕೊಡುವಂಥದ್ದು. ಹಾಗೆಯೇ ಡಿ ಕೆ ಶಿವಕುಮಾರ್ ಅವರ ಒಂದು ರೀತಿಯಲ್ಲಿ ಅವ್ರ ಜೊತೆ ನಿಂತಂಥ ಪ್ರಿಯಾಂಕಾ ಖರ್ಗೆ ಅಂತವರಿಗೆ ಬೆಂಬ ಸಂತೋಷ ಕೊಡುವಂಥದ್ದು. ಇವರೆಲ್ಲ ಸಂತೋಷ ಪಡುತ್ತಾ ಇರಬೇಕಾದ್ರೆ ಅವರು ಇನ್ನೊಂದು ಮೆಸೇಜನ್ನು ಕೊಡ್ತಾರೆ, ನಾನು ಇದುವರೆಗೆ ಜನ ನನ್ನನ್ನು ಬೆಳೆಸಿ ಜನರನ್ನು ತರ್ತಾರೆ ಅಲ್ಲಿ. ಅಂದರೆ ಜನ ಎಲ್ಲಿಯವರೆಗೆ ನನ್ನ ಹತ್ರ ಇರುವಂತಾರೋ ಅಲ್ಲಿವರೆಗೆ ಇರ್ತೀನಿ, ನಾನು ರಾಜಕಾರಣದಲ್ಲಿ ಇರ್ತೀನಿ, ಇಲ್ಲೇ ಇರ್ತೀನಿ, ಜನ ಹೇಳುವವರೆಗೆ ಇರ್ತೀನಿ. ಅಂದರೆ ಜನ ಹೇಳುವವರೆಗೆ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ. ಅಂದರೆ ಜನ ಹೇಳುವವರೆಗೆ ಡಿ ಕೆ ಶಿವಕುಮಾರ್ ಕಾಯ್ಬೇಕಾ? ಜನ ಹೇಳುವುದು ಯಾವಾಗ? ನೆಕ್ಸ್ಟ್ ಇಲೆಕ್ಷನ್ ಬಂದಾಗ. ಸೊ ಹೀಗೆ ಅವರು ಅಂದರೆ ತಮ್ಮ ಬೆಂಬಲಿಗರಿಗೂ ಕೂಡ ಇಸಿ ಅವ್ರನ್ನ ಅವ್ರಿಗೆ ಒಂದು ಸಂದೇಶನ ಕೊಡ್ತಾರೆ, ನೀವು ನನ್ನನ್ನು ಬೆಂಬಲಿಸಿದಿರಿ, I will be with you, ನಿಮ್ಮ ಬೆಂಬಲ ಹಿಂಗೆ ಮುಂದುವರಿಲಿ, ನಿಮ್ಮ ಬೆಂಬಲ ಇರುವವರೆಗೆ ನನ್ನನ್ನು ಯಾರೂ ಅಲುಗಾಡ್ಸೋಕ್ಕಾಗಲ್ಲ. ಈ ಸಂದೇಶವನ್ನು ಬೆಂಬಲಿಗರಿಗೆ ಕೊಡ್ತಾರೆ. ಹಾಗೆಯೇ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಮತ್ತು ಇದು ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ, ಆ ಹೈಕಮಾಂಡನ್ನು ಅವರು ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ, ಅವರನ್ನು ತಮ್ಮ ಪರವಾಗಿ ನಿಲ್ಲುವಂತೆ ಮಾಡುವಂಥದ್ದು ಇದು. It's just like a strategy I will tell you. Congress ಹೈಕಮಾಂಡಿಗೆ ಈ ಸಂದರ್ಭದಲ್ಲಿ ಯು ಸಿ ಅಂಥ ಸುಲಭವಾದದ್ದಲ್ಲ. ಇಂಥ ಇಮೇಜ್ ಏನವರು ಅರಸು ಅವರ ಅತಿ ಹೆಚ್ಚು ಅವಧಿಯ ಮುಖ್ಯಮಂತ್ರಿ ಅನ್ನುವ ದಾಖಲೆಯನ್ನು ಮುರಿದ್ರಲ್ಲ, ಮುರಿದ ತಕ್ಷಣ ಸಾಕು ನೀವು ಹೋಗು ಅಂತ ಹೇಳೋಕೆ ಸಾಧ್ಯನ? ಸಾಧ್ಯ ಇಲ್ವ? ಈ ಚಾಲೆಂಜನ್ನು ಕಾಂಗ್ರೆಸ್ ಹೈಕಮಾಂಡ್ ಹೇಗೆ ಎದುರಿಸುತ್ತೆ? ಇದು ಸುಲಭವಾದ ಚಾಲೆಂಜ್ ಅಲ್ಲ ಕಾಂಗ್ರೆಸ್ ಹೈಕಮಾಂಡಿಗೆ. ಯಾಕೆಂದರೆ ಮತ್ತೆ ಜನರ ಮಾತನ್ನಾಡಿದ್ದಾರೆ. ಸೊ ಈ ಜನರ ಮಾತು ಯಾವಾಗಲೂ ಕೂಡ ಹಾಗೇನೆ, ಜನ ಬೆಂಬಲ, ಜನರ ಮಾತು, ಜನ ನನ್ನ ಜೊತೆಗಿದ್ದಾರೆ ಅನ್ನೋದು, ಇದೆಲ್ಲ ಕೂಡ ರಾಜಕಾರಣದಲ್ಲಿ ತಮ್ಮ ರಾಜಕೀಯ ವಿರೋಧಿಗಳಿಗೆ ಸೆಡ್ಡು ಹೊಡೆಯುವ ಲಕ್ಷಣಗಳು. ತಮ್ಮ ರಾಜಕೀಯ ವಿರೋಧಿಗಳನ್ನು ಬಾಯಿ ಮುಚ್ಚಿಸುವುದಕ್ಕೆ, ಅವರ ನೆಕ್ಸ್ಟ್ ಮೂವ್ ಏನಿರುತ್ತೆ ಆ ಮೂವನ್ನು ತಡೆಯುವುದಕ್ಕೆ.
ಸೊ ಇದು ಆಗುತ್ತೆ. ಅದ್ರ ಜೊತೆಗೆ ನೋಡಿ, ಅವರ ಸಿದ್ದರಾಮಯ್ಯನವರ ಬೆಂಬಲಿಗರ ಹೇಳಿಕೆಯನ್ನು ನೋಡಿ. ರಾಜಣ್ಣವರು ಇವತ್ತು ಕೊಟ್ಟಂಥ ಹೇಳಿಕೆ, ಅವರು ಕೂಡ ಜನ ಬೆಂಬಲದ ಇದ್ರ ಬಗ್ಗೆನೇ ಮಾತನಾಡ್ತಾರೆ. ಮಾದೇವಪ್ಪ ನಿನ್ನೆ ಹೇಳಿದಂತೂ ಸಿದ್ದರಾಮಯ್ಯನವರು ಇಲ್ದಿದ್ರೆ ಕಾಂಗ್ರೆಸ್ಸೇ ಇಲ್ಲ. That is that is ಅಂದರೆ ಒಂಥರ ಓವರ್ ಸ್ಟೇಟ್ಮೆಂಟ್ಗಳು, ಅದು ಓವರ್ ಸ್ಟೇಟ್ಮೆಂಟ್. ಯಾಕಂದರೆ ಕಾಂಗ್ರೆಸ್ಸು ಸಿದ್ದರಾಮಯ್ಯ ಬರೋಕ್ಕಿಂತ ಮೊದಲನೇ ಇತ್ತು, ಇನ್ನೂ ಇರುತ್ತೆ, ಅದು ಬೇರೆ ಪ್ರಶ್ನೆ. ಅದರಿಂದ ಕಾಂಗ್ರೆಸ್ ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರು ಅವ್ರ ಜೊತೆಗಿದ್ದವರು ಅಭಿಮಾನಿಗಳು ಕೆಲವೊಮ್ಮೆ ಇಂಥ ಹೇಳಿಕೆಗಳನ್ನು ಕೊಡ್ತಾರೆ. ಕೆಲವೊಮ್ಮೆ ಇಂಥ ಹೇಳಿಕೆಗಳು ಕೂಡ ಸಿ ರಾಜಕೀಯವಾಗಿ ಬೇರೆ ಬೇರೆ ರೀತಿಯ ದುಷ್ಪರಿಣಾಮಗಳನ್ನು ಬೀರ್ತವೆ. ಇದೆಲ್ಲ ಈ ನಾಯಕರುಗಳ ಹಿಂದೆ ಮುಂದೆ ಇರ್ತವಲ್ವ, ಅವ್ರ ಸಮಸ್ಯೆ ಅದೇನೆ. ಸಿದ್ದರಾಮಯ್ಯನವರ ಹಿಂದಿರ್ಬೋದು, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ಹಿಂದೆ ಇರುವಂಥವ್ರಾಗ್ಬೋದು, ಅಥವಾ ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹಿಂದೆ ಇರಬಹುದು. ಇವರೆಲ್ಲ ನಾನು ಉಪಗ್ರಹ ಅಂತ ಕರಿತೀನಿ. ಅವ್ರ ಮೇಲ್ಗ್ರಹಗಳಲ್ಲ, ಉಪಗ್ರಹಗಳು. ಈ ಉಪಗ್ರಹಗಳು ಸುತ್ತಾ ಇರ್ತವೆ ಅಲ್ವಾ. ಈಗ ನಮ್ಮ ಸೌರವ್ಯೂಹದಲ್ಲಿ ಚಂದ್ರನ ಸುತ್ತ ಗ್ರಹಗಳು ಸುತ್ತ ಇರೋದು ಸಹಜ. ಈ ಗ್ರಹಗಳಿಗೆ ಉಪಗ್ರಹಗಳಿರ್ತವೆ. ಈ ಭೂಮಿಗೆ ಉಪಗ್ರಹ ಇದೆ, ಚಂದ್ರ ಇದ್ದಾನೆ. ಅವು ಸೂರ್ಯನ ಸುತ್ತಕ್ಕಿಂತ ಅವರು ಆ ಗ್ರಹಗಳ ಸುತ್ತ ಸುತ್ತಿರ್ತವೆ. ಈ ನಾಯಕರುಗಳು ಹಾಗೇನೆ ತಮ್ಮ ಸುತ್ತ ಇಂಥ ಗ್ರಹಗಳನ್ನು ಇಟ್ಕೊಂಡಿರ್ತಾರೆ. ಆ ಗ್ರಹಗಳು ಹೇಳಿಕೆ ನೀಡುವ ಮೂಲಕ ಸೊ ಈ ನಾಯಕರುಗಳು ಏನಂದ್ಕೊಂಡಿರ್ತಾರೆ, ಇದೆಲ್ಲ ನಮಗೆ ಬಲವನ್ನು ಕೊಡುತ್ತೆ ಅಂದ್ಕೋತಾರೆ. That is wrong. ಅದು ಬಲವನ್ನು ಕೊಡಲ್ಲ. ಅದು ಭಾಳಷ್ಟು ಸಂದರ್ಭದಲ್ಲಿ ಅವರಿಗೆ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರುತ್ತೆ. ಸೊ ಈಗ ಡಿ ಕೆ ಶಿವಕುಮಾರ್ ಅವರು ಬಹಳ ಸಮಸ್ಯೆ ಅಂದರೆ ಏನು ಗೊತ್ತಾ, ಅವ್ರು ಇಟ್ಕೊಂಡಂಥ ಈ ಉಪಗ್ರಹಗಳು, ಈ ಉಪಗ್ರಹಗಳದ್ದೇ ಭಾಳ ಮುಖ್ಯವಾದ ಸಮಸ್ಯೆಯನ್ನು ಸೃಷ್ಟಿಸ್ಬಿಟ್ರು ಅವರು. ಸೊ ಅದು ಪ್ಲ್ಯಾನಿಂಗ್ನಲ್ಲಿ ರಾಜಕಾರಣ ಪ್ರತಿ ಹೆಜ್ಜೆ ಕೂಡ ಭಾಳ ಇಂಪಾರ್ಟೆಂಟು. ಅವರ ಶಿಷ್ಯರು ಏನಿದ್ದಾರೆ ಬೆಂಬಲಿಗರು, ಅವರೆಲ್ಲ ಡೆಲ್ಲಿಗೆ ಹೋಗಿದ್ದು that that was a very wrong move. ಅದು ಹೈಕಮಾಂಡಿಗೆ ಬೇರೆ ಸಂದೇಶವನ್ನು ಕೊಟ್ಬಿಡ್ತು. ಈ ಉಪಗ್ರಹಗಳು ಅಲ್ಲಿ ಹೋಗ್ಬಿಟ್ರು, ಏನೂ ಆಗಿಲ್ಲ ಅವರಿಗಲ್ಲಿ, ಹಾಗೆ ವಾಪಸ್ ಬಂದರು. ಇವತ್ತು ಕೂಡ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಹಲವರು ಅವರ ಬೆಂಬಲ ಶಾಸಕರು ಇವತ್ತು ಭೇಟಿ ಮಾಡಿದರು. ಭೇಟಿ ಮಾಡಿ ಏನು ಚರ್ಚೆ ಮಾಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ, ಹೋಗಿದ್ರು. ಆದರೆ ಈ ನಾಯಕರುಗಳು ಮೊದಲು ಈ ಉಪಗ್ರಹಗಳನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದು ಭಾಳ ಮುಖ್ಯ. ಅದು ಸಿದ್ದರಾಮಯ್ಯನವರಾಗಲಿ ಡಿ ಕೆ ಶಿವಕುಮಾರ್ ಆಗಲಿ, ಅವರಿಗೆ ಈಸಿ ಒಂದು there is there should be some planning ಅಂತ ಹೇಳಿಕೆ ನೀಡುವಾಗ ಒಂದು ಯೋಚನೆ ಇದ್ದು ಹೇಳಿಕೆ ನೀಡಬೇಕು. ಸೊ ಸಿದ್ದರಾಮಯ್ಯನವ್ರದ್ದೇ ರೀತಿ ಮಾಡ್ತಾರೆ ನೋಡಿ. ಅದಕ್ಕೆ ಎಕ್ಸ್ಪೀರಿಯನ್ಸ್ ಅನ್ನೋದು ಅಂತ ಒಂದು ರಾಜಕಾರಣದ ಒಂದು ಸ್ಥಿತಿಯನ್ನು ತಾವು ಬಳಸ್ಕೊಳ್ಳೋದಿದೆಯಲ್ಲ, that comes from experience ಅಂತ, ಅನುಭವದಿಂದ ಬರುತ್ತೆ. ಆದ್ದರಿಂದ ಅವ್ರು ಎಂತಹ ಅವರ ಹೇಳಿಕೆಗಳ ಮೂಲಕ ಅವರ ಅಭಿಮಾನಿಗಳು ಅವರ ವಿರೋಧಿಗಳಲ್ಲೂ ಎಂಥ ಒಂದು ಗೊಂದಲವನ್ನು ಸೃಷ್ಟಿಸ್ತಾರೆ ಅಂತಂದರೆ, ಇವ್ರು ನೆಕ್ಸ್ಟ್ ಏನು ಮಾಡ್ತಾರೆ ಗೊತ್ತಾಗಲ್ಲ, ಹೀಗೆ ಆಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಗಿವನ್ ಸರ್ಕಮ್ಸ್ಟಾನ್ಸಸ್ನಲ್ಲಿ ಅವರು ಅದನ್ನು ವಿಶ್ಲೇಷಿಸಬೇಕಾದ್ರೂ ಕೂಡ ಇದು ಹೌದಾ ಹೀಗ ಹಾಗ ಅಂತ ಹೇಳಬೇಕಾದ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ಅಂದರೆ ಈ ಗೊಂದಲದ ಸಂದೇಶವನ್ನು ಕೊಡ್ತಾ ಇಸಿ ತಮ್ಮ ರಾಜಕೀಯ ನಡೆ ಇರುತ್ತಲ್ಲ, ಅದನ್ನು ಗಟ್ಟಿಗೊಳಿಸಿಕೊಳ್ಳುವುದು ಅಂತ. ಅದರಿಂದ Siddaramaiah is doing like that. ಅವರು ಇಡೀ ತಮ್ಮ ರಾಜಕೀಯ ನಡೆಯನ್ನು ಬಿಗಿಗೊಳಿಸ್ತಾ ಡಿಫ್ರೆಂಟ್ ಆದ ಸಂದೇಶವನ್ನು ಕೊಡ್ತಾ ಅವರ ಅಭಿಮಾನಿಗಳು ಮತ್ತು ಅವರ ವಿರೋಧಿಗಳನ್ನು ಎಲ್ಲರನ್ನೂ ಗೊಂದಲಕ್ಕೆ ಸಿಲುಕಿಸ್ತಾರೆ. ಸೊ ಆ ಗೊಂದಲ ಏನಿದೆ, ಆ ಆ ಗೊಂದಲ ಅವರ ದೃಷ್ಟಿಯಿಂದ ಅದು ಪಾಸಿಟಿವ್ ಆದ ಬೆಳವಣಿಗೆ ಕಾರಣ ಆಗುತ್ತೆ. ಈಗಲೂ ಕೂಡ ಅದು ನನಗೆ ಅನಿಸುತ್ತೆ, ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅನ್ನೋದಾಗಲಿ, ಹಾಗೆಯೇ ನನ್ನ ಎಲ್ಲಿವರೆಗೆ ಜನ ಬೆಂಬಲ ಇರುತ್ತೋ ಅಲ್ಲಿವರೆಗೆ ಇರ್ತೀನಿ ಅನ್ನೋದಾಗಲಿ, ಇವೆರಡು ತುಂಬ ವೈರುಧ್ಯದ ಹೇಳಿಕೆಗಳಂತೆ ಕಂಡರೂ ಕೂಡ ಅದರ ಹಿಂದೆ ಒಂದು ಉದ್ದೇಶ ಇದೆ. ಅವರು ಯಾರಿಗೆ ಯಾವ ಮೆಸೇಜ್ ಕೊಡಬೇಕೋ ಕೊಟ್ಟಿದ್ದಾರೆ, ಯಾರನ್ನು ಗೊಂದಲಕ್ಕೆ ಸಿಲುಕಿಸ್ಬೇಕೋ ಸಿಲುಕಿಸಿದ್ದಾರೆ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಎಲ್ಲರಿಗೂ ನಮಸ್ಕಾರ.